ಮೇಡಮ್.
ಅದೇ ಸರ್, ಏನಿಲ್ಲ, ಅದು ಪಕ್ಕಾ ಇದೆ ಪೇಪರು, ಗೊತ್ತಾಯ್ತಾ?
ಹಾಂ ಮೇಡಮ್.
ಪೇಪರ್ ಪಕ್ಕಾ ಇದೆ. ನಮ್ಮವರೇ ಹಾಸನ್ನವರೇ ಅವರು, ಹುಡುಗ ಅಮೆರಿಕದಲ್ಲಿದ್ರು, ಅವ್ರು ಎಷ್ಗೆ ಕೊಡ್ಬೇಕು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡು ಕೊಟ್ರು. ಬಟ್ ನಾವ್ ತಗೊಂಡ್ 6-7 ವರ್ಷ ಆಯ್ತು.
ಹಾಂ ಮೇಡಮ್.
ಕಾಂಪೌಂಡ್ ಹಾಕೋಗ್ಲು ನಮ್ದು ನಮ್ದು ಅಂತ ಹೇಳ್ತಾ ಇದ್ರು. ನಿನ್ನ ಹತ್ರ ಏನಿದೆ ತಗೋಬಾಪ ಅಂದ್ವಿ, ಅವ್ನ್ ಬರ್ಲಿಲ್ಲ. ಬಟ್ ನಾವು ಮತ್ತೆ ಹಿಂಗೆಲ್ಲ ಮಾತಾಡ್ತಿದ್ದಾನಲ್ಲ ಅಂತ ಲಾಯರ್ಗೆ ಹೇಳಿಕ್ಕೆ ಒಂದು ಕೋರ್ಟಿಂದ ಒಂದು ಕ್ಲಿಯರೆನ್ಸ್ ತಗೊಳ್ಳೋಣ ಅಂತ ಕೋರ್ಟಿಗೆ ಹಾಕಿದೀವಿ.
ಓಕೆ.
ಅವ್ನು ಅಷ್ಟ್ರಲ್ಲಿ ಏನೋ ಗೊಂದಲ ಮಾಡ್ಕೊಂಡು ನಮ್ ಲಾಯರ್ ಬಂದಿದಾರಂತೆ, ಅಲ್ಲಿ ನೋಡಿದಾರೆ, ಮಾತಾಡ್ತಾರೆ ಅವ್ರ ಲಾಯರ್.
ಹಾಂ ಮೇಡಮ್. ಹಾಂ ಮೇಡಮ್, ನಿಮ್ಮ ಲಾಯರ್ನ ಮಾತಾಡ್ಸಿದ್ವಿ ಮೇಡಮ್, ನಿಮ್ದೊಂದು ರಿಯಾಕ್ಷನ್ ತಗೊಳೋಣ ಅಂತ ಮಾಡಿದ್ವಿ.
ಹಾ, ಗೊತ್ತಾಯ್ತು. ನಮ್ ಲಾಯರ್ ನಾವು ಪೇಪರ್ ಕೊಟ್ಟಾಗ್ಲೇ ಹೇಳಿದ್ರು ಇಲ್ಲ ಪಕ್ಕ ಇದೆ ಅಂತ. ಆಮೇಲೆ ನಮಗ್ ಪೇಪರ್ ಮಾಡಿರೋರು ಬೆಂಗಳೂರು ಲಾಯರ್, ಅವರು ನಮ್ ಫ್ಯಾಮಿಲಿ ಲಾಯರೇ.
ಓಕೆ
ಬಟ್ ಇದು ಗೊತ್ತಲ್ಲ ಸರ್, ಅವನು ಬ್ಲಾಕ್ ಮೇಲ್ ಮಾಡ್ತಾನೆ ಎಲ್ಲರಿಗೂ, ಇಡೀ ಏರಿಯಾ ಮಾಡ್ತಾನಂತ. ಅವನು ನಮಗೂ ದುಡ್ಡು ಕೇಳ್ತಾ ಇದ್ದ, ದುಡ್ಡು ಕೊಟ್ರೆ ಬಿಡ್ತೀವಿ, ಇಲ್ಲ ಅಂದ್ರೆ ನಾನು ಎಂತ ದೊಡ್ಡ ದೊಡ್ಡವ್ರಿಗೆ ಬಿಟ್ಟಿಲ್ಲ ಅಂತ ಬೇರೆಯವ್ರ ಹತ್ರ ಹೇಳ್ ಕಳಿಸ್ತಾ ಇದ್ದ. ನಮ್ಮ ಹತ್ರ ಸಿಕ್ಕಿಲ್ಲ ಯಾವಾಗ್ಲೂ ಅವನು. ಸುಮ್ ಸುಮ್ನೆ ದುಡ್ಡು ಕೊಡಕ್ ನಾವೇನ್ ಕಳ್ತನ ಮಾಡಿಲ್ವಲ್ಲ ಸರ್.
ಓಕೆ ಮೇಡಮ್, ದುಡ್ಡು ಎಷ್ಟು ಕೇಳ್ತಿದ್ರು ಮೇಡಮ್?
ಅವ್ನು ಹೇಳ್ದ ಅಂತ ನಾವು ದುಡ್ಡು ಕೊಡಕ್ಕಾಗತ್ತಾ?
ಹಾಂ ಹಾಂ, ದುಡ್ಡು ಅಂದ್ರೆ ಎಷ್ಟು ಕೇಳ್ತಿದ್ರು ಮೇಡಮ್, ಹೆಂಗೆ?
ನನ್ಗೆ ಹೇಳಿಲ್ಲ ಅವನು, ನನ್ ಮುಂದೆ ಬಂದಿಲ್ಲ.
ಹಾಂ
ನಮ್ ಪಕ್ಕದ ಸೈಟ್ ಅವ್ರ ಹತ್ರ ಯಾವಾಗ್ಲೂ ಎದುರ್ಸೋದು, ನಾನು ಯಾವ ದೊಡ್ಡ ದೊಡ್ಡವ್ರಿಗೂ ಬಿಟ್ಟಿಲ್ಲ, ನಾನು ಇಲ್ಲಿ PDO ಕೆಲಸ ಮಾಡಿದ್ದೀನಿ, ನಾನು ಏರಿಯಾ ಎಲ್ಲ ಗೊತ್ತು, ನಾನು ಹಳೆ ತೆಗಿತೀನಿ ಅಂತ ಏನೋ ಹೇಳಿದ್ನಂತೆ.
ಹಾಂ ಹಾಂ ಹಾಂ
ತೆಗೆದ್ರೆ ಅವ್ನ್ದು ಇದ್ರೆ ಅವ್ನ್ ತಗೋತಾನಲ್ವಾ ಸರ್, ಕೋರ್ಟ್ಗೆ ಹಾಕಿದೀವಲ್ಲ ಅಷ್ಟೇ, ಏನ್ ಪ್ರಾಬ್ಲಮ್ ಏನಿಲ್ಲ.
ಹಾಂ ಮೇಡಮ್, ಈಗ ಕೋರ್ಟ್ ನೋಡಿದ್ರೆ ಅವ್ರ ಪಡ ಅವ್ರನ್ನ
ಅವನು ಕಾಂಪೌಂಡ್ ಹಾಕಿರೋದು ಹೊಡೆದಿದ್ದಾನಲ್ಲ, ಇವಾಗ ಡಿಫಾಮೇಶನ್ ಹಾಕ್ತಿವಿ ಬಿಡಿ.
ಡಿಫಾಮೇಶನ್ ಆಗ್ತಾರೆ ಮೇಡಮ್. ಈ ಲಕ್ಷ್ಮಮ್ಮಣ್ಣವ್ರು ಏನಾರ ಮಾತಾಡಿದ್ರ ಅವ್ರ ಹತ್ರ ನೀವು?
ಯಾರು ಇಲ್ಲ ಸರ್, ಲಕ್ಷ್ಮಮ್ಮ ಗಿಕ್ಷ್ಮಮ್ಮ ಇವ್ನು ಕ್ರಿಯೇಟ್ ಮಾಡಿರೋದು, ಗೊತ್ತಾಯ್ತಾ?
ಎಲ್ಲ ಫೇಕಾ ಮೇಡಮ್ ಇದು?
ಹಾ,
ಎಲ್ಲ ಫೇಕಾ? ಲಕ್ಷ್ಮಮ್ಮಣ್ಣವರೆಲ್ಲ ಫೇಕಾ?
ಅವನೇ ಕ್ರಿಯೇಟ್ ಮಾಡಿರೋದು. ಅವನು PDO ಅಲ್ಲ. ಲಕ್ಷ್ಮಮ್ಮ ಬರ್ಲಿ ಮತ್ತೆ ಎದುರುಗಡೆ ಇವನ್ ಯಾಕೆ ಮಾತಾಡ್ತಾನೆ? GPA ಹೋಲ್ಡ್ರು ಇವನು ಆದ್ರೆ ಲಕ್ಷ್ಮಮ್ಮನು ಕರ್ಕೊಂಡ್ ಬರ್ಬೇಕಲ್ಲ.
ಹಾಂ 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 ಮೇಡಮ್,
7 ವರ್ಷ ಆಯ್ತು, ಯಾರು ಬಂದಿಲ್ಲ ಇವತ್ತವರೆಗೂ,
ಇದುವರೆಗೂ ಯಾರು ಬಂದಿಲ್ಲ, ಇವರೊಬ್ಬರೇ ಇದನ್ ಮಾಡ್ತಿರೋದು.
ಯಾರು ಬಂದಿಲ್ವಲ್ಲ ಸರ್. ಬಂದ್ರೆ ನಮ್ ಲಾಯರ್ ಬೆಂಗಳೂರವರು, ನಮ್ ಫ್ಯಾಮಿಲಿದೆಲ್ಲ ಮಾಡೋರೆ ಮಾಡಿರೋದು.
ಹಾಂ ಹಾಂ ಹಾಂ
ಅವ್ರ ಎದುರುಗಡೆ ಬಂದು ಕೇಳ್ದಾಗ ನಮ್ ಲಾಯರ್ಗೂ ನಾವ್ ಹೇಳ್ಬೋದು, ಯಾರು ಇಲ್ಲ. ಇವ್ರದ್ದು ಇದೊಂದ್ ದಂಧೆ ಇದೆ, ಇದು ಹಾಸನಲ್ಲಿ PDOದು. ಅವ್ನ ಯಾರೋ ನಟರಾಜ್ ಅಂತನಂತೆ ಅವನ ಹೆಸರು, ನಾನ್ ನೋಡಿಲ್ಲ, ನಾನ್ ಯಾವತ್ತು ಕೇಳಿಸ್ಕೊಂಡಿದ್ದೀನಿ, ಹೇಳ್ತಾ ಇರ್ತಾರೆ. ನಮ್ ಹುಡುಗ್ರ ಹತ್ರ ಎಲ್ಲ ಬಂದ್ ಮಾತಾಡ್ಬಿಟ್ಟು ಹೋಗಿದ್ದಾನೆ. ನಮ್ ಪಕ್ಕದ ಸೈಟ್ ಹುಡ್ಗ ನಮ್ ಹುಡ್ಗನೇ, ಪೊಲೀಸ್ ಅವರು.
ಹಾಂ ಹಾಂ. ಈಗ ಈ ದೇವರಾಜನವರು GPA holder madam, ಅವರು ಮಾತಾಡಿದ್ದಾರೆ, ಅವ್ರು ನಮ್ದು ಅಂತ ತಗೊಂಡಿದ್ದಾರೆ.
ಅವರು ಗೊತ್ತಿರ
ಈ PDO ಯಾರ್ದು ಮೇಡಮ್?
ರೀ, ಯಾರ್ ಮಾತಾಡ್ತಾರ ಫೋನಲ್ಲಿ ಯಾರೋ ಮಾತಾಡೋದಲ್ಲ. ಲಕ್ಷ್ಮಮ್ಮ ಅನ್ನೋರು ನಮ್ ಎದುರುಗ್ ಬಂದು ಅವ್ರು ಯಾರು ಏನು ಅಂತ ನಮ್ಮ ಹತ್ರ ಕೇಳ್ಬೇಕು.
ಹಾಂ ಮೇಡಮ್.
ಅವ್ರು ಇವನ್ GPA holder ಬರ್ಬೇಕು ಅಂದ್ರೆ ಓನರ್ ಯಾರು ಅಂತ ಗೊತ್ತಿರ್ಬೇಕಲ್ಲ. ನಾವೆಲ್ಲ ನೋಡ್ ತಗೊಂಡಿದೀವಲ್ಲ, ನಾವ್ ಮೂಲ ನೋಡಿದೀವಿ, ನಾವ್ ನೋಡಿದೀವಿ, ನಮ್ ಹಿಂದ್ಲವ್ರು ನೋಡವ್ರೆ, ಅದ್ರಿಂದ್ಲವ್ರು ನೋಡವ್ರೆ.
ಹಾಂ ಹಾಂ ಹಾಂ, ನೀವು ತಗೊಂಡಾಗ ಎಲ್ಲ ಕರೆಕ್ಟ್ ಇತ್ತು ಮೇಡಮ್. ಹಾಂ ಮೇಡಮ್.
ಅದೆಲ್ಲ ಪೇಪರ್ ನೋಡದೆ ಲಾಯರ್ ಮಾಡಲ್ವಲ್ಲ ಸರ್.
ಹಾಂ ಮೇಡಮ್, ಈಗ ಎಷ್ಟು ಒತ್ತುವರಿ ಅಂತ ಮೇಡಮ್ ನಿಮ್ಗೆ ಹೇಳ್ತಿರೋದು ಅವರು?
ಆತರ ಏನಿಲ್ಲ, ಫುಲ್ ಸೈಟು ಅಂತ ಅವ್ನ್ ನಮ್ಗೆ ಹೇಳಿರೋದು. ನಿಮ್ಗೆ 1,500 ಅಡಿ ಅಂತ ಹೇಳೋನು, ಅದೆಲ್ಲ ಸುಳ್ಳು. ಒತ್ತುವರಿ ಗಿತ್ತುವರಿ ಸರ್, ಒತ್ತುವರಿ ಎಲ್ಲಿದೆ ಅವ್ನ್ ಜಾಗ? ನಮ್ ಪಕ್ಕದ ನಮ್ ಹುಡ್ಗುಂದು, ಅದ್ ನಂದು. ಒತ್ತುವರಿ ಎಲ್ಲಿಂದ ಮಾಡೋಣ?
ಹ್ಮ್ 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 ಲಕ್ಷ್ಮಮ್ಮಣ್ಣವರೇ ಇಲ್ಲ ಮೇಡಮ್ ಹಂಗಂದ್ರೆ ನಿಮ್ ಪ್ರಕಾರ?
ನಮ್ದು 40-60 ಸರ್, 40-60 ಸೈಟ್ ಪೂರ್ತಿ ನಾನ್ ತಗೊಂಡಿದ್ದೀನಿ. ಇನ್ನೊಂದ್ ಸೈಟ್ ನಮ್ ಹುಡ್ಗ ನಟರಾಜ್ ಅಂತ, ಅವ್ರ ಹೆಸರು, ಪೊಲೀಸ್ ಅವರು, ಬೆಂಗಳೂರವರು, ಅವರು ತಗೊಂಡಿದ್ದಾರೆ.
ಓಕೆ.
ನಾವಿಬ್ರು ತಗೋಬೇಕಾದ್ರೆ ಪಕ್ಕದವ್ರು ಕೇಳಿದೆ ನಾನು, ಇಲ್ಲಮ್ಮ ತಗೋಬೋದು, ನಂದು ಅವ್ರದ್ದು ಎಲ್ಲ ಒಟ್ಟಿಗೆ ತಗೊಂಡಿದ್ ನಾವು, ತಗೊಳ್ಳಿ ಅಂದ್ರು. ಆಯ್ತಾ?
ಹಾಂ ಹಾಂ ಓಕೆ.
ಅವ್ರು ಇವತ್ತು ನಮ್ ಜೊತೆನೆ, ನಾವು ಅವ್ರಿಬ್ರು ಕೋರ್ಟಿಂದ ಕ್ಲಿಯರೆನ್ಸ್ ತಗೋಬಿಡೋಣ, ಇವನೇನೋ ಹೇಳ್ತಾ ಇದ್ದಾನಲ್ಲ ಅಂತ ಹಾಕಿದೀವಿ.
ಹಾಂ ಮೇಡಮ್, ಯಾವತ್ತು ಹಾಕಿದ್ದೀರಾ ಮೇಡಮ್?
ಇವನು ದುಡ್ಡಿನ ದಂಧೆ ಇವ್ರದೆಲ್ಲ.
ಹಾ ಹಾ, ದುಡ್ಡಿನ ದಂಧೆಗೆ ಈ ತರ ಮಾಡ್ತಿದಾರ ಮೇಡಮ್ ಇವರು?
ಸರ್. ಅವನಿಗೆ ನಾನೀಗ ನಮ್ಮ ಸ್ವರೂಪ ಹತ್ರ ಕೇಳ್ತೀನಿ, ಏನಪ್ಪಾ ಹಾಸನಲ್ಲಿ ಈ ರೀತಿ ನಮ್ಗೆ ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದವ್ರಿಗೆ ಆಟ ಆಡ್ಸಕ್ ಬಿಟ್ಟಿದ್ದೀರಲ್ಲ, ಅವನ್ನ ಕರ್ದು ಆಕ್ಷನ್ ತಗೋತೀರಾ ಇಲ್ವೋ ಅಂತ ಕೇಳ್ತೀನಿ. ಸ್ವರೂಪ್ನ ಬರ್ತೀನಿ ನಾಳೆ ನಾನು ಹಾಸನ್ಗೆ ಬಂದಾಗ ಅವನಿಗೆ ಚಾನೆಲ್ ಕರ್ಸ್ತೀನಿ. ಅವ್ನು ಯಾರು ಬರ್ಬೇಕು, ಅವನು ಚಾನೆಲ್ ಅಲ್ಲಿ ಬಂದ್ ಹೇಳ್ಬೇಕು ಅವನು ಅವ್ನ್ದೇನಿದೆ ಕಥೆನ.
ಹಾ ಹಾ, ಓಕೆ ಮೇಡಮ್. ಅಲ್ಲಿ
ಅವಾಗ ಲಾಯರ್ ರೆಕಾರ್ಡ್ ಮಾಡ್ಕೋತಾರೆ ಅವ್ನ್ ಏನ್ ಹೇಳ್ತಾನೆ ಅಂತ.
ಹಾ ಹಾ, ಈಗ ನೀವು ಇಲ್ಲಿ ಬೆಂಗಳೂರಲ್ಲಿ?
ಲಾಯರ್ನು ಕರ್ಸಿ ಅವನು ಚಾನೆಲ್ ಕರ್ಸೋಣ ಅಂತಿದ್ದೀನಿ.
ಹಾ ಮೇಡಮ್, ಹಾ ಮೇಡಮ್.
ಬಂದ್ ಕೂತ್ಕೊಂಡವನು ಅವ್ನ್ ತೋರ್ಸ್ಬೇಕು ಅವ್ನ ಎಲ್ಲರಿಗೂ, ಇಲ್ಲೊಬ್ಬ ಕಳ್ಳ ಇದ್ದಾನ ಹಾಸನಲ್ಲಿ, ದೊಡ್ಡ ಕಳ್ಳ ಅಂತ. ಅವನ ವಿಡಿಯೋನ ಸರ್ಕಾರಕ್ಕೆ ಒಂದ್ ಲೆಟರ್ ಬರಿತೀನಿ ರೀ, DK ಅವ್ರ ಹತ್ರ ಒಂದ್ ಲೆಟರ್ ಹಾಕ್ಬೇಕು ಇವನ್ ಬಗ್ಗೆ ಅನ್ಕೊಂಡಿದೀನಿ.
ಹಾ, DK ಅವ್ರಿಗೆ ನೀವು ಕಂಪ್ಲೇಂಟ್ ಕೊಡ್ತೀರಾ ಮೇಡಮ್ ಅವ್ರಿಗೆ?
ಕೊಡ್ಬೇಕು, DK Shivakumar ಅವ್ರಿಗೆ ಕೊಡ್ಬೇಕು, ಇಲ್ಲಿ ಹಾಸನಲ್ಲಿ ದೊಡ್ಡ ದಂಧೆ ನಡೆಸ್ತಾವ್ ಇವನು ಅಂತ.
ಹಾ ಹಾ, ಈಗ ಸ್ವರೂಪ್ ಅವ್ರ ಹತ್ರ ಏನಾರ ಮಾತಾಡಿದ್ರ ಮೇಡಮ್?
ಸ್ವರೂಪ್ ಹೋಗಿಲ್ಲ, ನಂಗೆ ಟೈಮ್ ಸಿಕ್ಕಿಲ್ಲ, ಈ ವಾರ ಹೋಗೋಣ ಅಂತ ಇದ್ದೆ ನಾನು. ಈಗ ಮೊನ್ನೆ ನಮ್ ಲಾಯರ್ಗೂ ಹೇಳಿದ್ದೆ, ಸ್ವರೂಪ್ ಕರ್ದು ಹೇಳಿಸ್ಬಿಟ್ಟು ಆಮೇಲೆ ಅವನ್ನ ಕಂಪ್ಲೇಂಟ್ ಕೊಡೋದು, ಅವನ್ ಮೇಲೆ ಒಂದ್ ಕಂಪ್ಲೇಂಟ್ ಕೊಡ್ಬೇಕು ಅಂತಿದ್ವಿ.
ಹಾ ಮೇಡಮ್, ಓಕೆ ಮೇಡಮ್.
ಯಾರ ಮೇಲೆ? ನಟರಾಜ್ ಇದಾನಲ್ಲ, PDO Nataraj, ಅವನಿಗೆಲ್ಲ ಡೀಟೇಲ್ಸ್ ಗೊತ್ತಲ್ಲ ಸರ್, ಅವರಿಂದ ಏನೊಂದು ಇದ್ ಮಾಡಿಸ್ಕೊತಾನಂತೆ.
ಹಾ ಹಾ, ಅಂದ್ರೆ ನಟರಾಜ್ ಏನ್ ಮಾಡ್ತಿದ್ರು ಮೇಡಮ್?
PDO site ಜಾಗಕ್ಕೆ PDO ಅಂತ ಇರ್ತಾರೆ ಗೊತ್ತಾ, ಗೌರ್ಮೆಂಟ್ PDO.
Nataraj. ಹಾ ಹಾ, ಹೌದು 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 ಮೇಡಮ್, ಹೌದು.
ಹಾ, ಅವನೆಲ್ಲ ಇವ್ರನ್ನೆಲ್ಲ ಕ್ರಿಯೇಟ್ ಮಾಡಿರೋದು,
ಓ, ಇದೆಲ್ಲ ಫೇಕ್ ಡಾಕ್ಯುಮೆಂಟ್ ಮಾಡಿ ಕೋರ್ಟಿಗೆ ಇದು ಮಾಡಿದ್ದಾರೆ.
ಫೇಕ್ ಡಾಕ್ಯುಮೆಂಟ್ಸ್ ಎಲ್ಲ ಅವನೇ ಮಾಡೋದು, ಆಮೇಲೆ ಅವ್ರಿಗೆ ಎದುರ್ಸೋದು, ದುಡ್ಡು ತಗೊಳ್ಳೋದು, ಇದೇ.